23ಕ್ಕೆ ಸುಮಾರು 215 ಸಿನಿಮಾಗಳು ರಿಲೀಸ್ ಆಗಿದೆ ಅಂತ ನಾನು ಓದಿದೆ. ಅದರಲ್ಲಿ ಒಂದು 10 ಸಿನಿಮಾಗಳು ಹಿಟ್ಟಾಗಿವೆ, 10-15 ಸಿನಿಮಾಗಳು, ಉಳಿದಿದ್ದೆಲ್ಲ ದುಡ್ಡು.
ಏರೋಸ್ಪೇಸಲ್ಲಿ ವರ್ಕ್ ಮಾಡಿದ್ದೀನಿ. ಅದು ಏರೋಸ್ಪೇಸಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ನಾನು. ಅಲ್ಲಿ 6 ಸಿಗ್ಮಾ ಪ್ರೊಸೆಸ್ ಇರುತ್ತೆ, ಅದಕ್ಕಿಂತ ಕಾಂಪ್ಲಿಕೇಟೆಡ್ ಇದೆ ಇದು ಪ್ರೊಸೆಸ್ <laughs> ಸಿನಿಮಾ ಮಾಡಿ.
ಯಾವ cinema making ಪ್ರೊಸೆಸ್ಸಲ್ಲಿ ಜಗಳನೇ ಆಗ್ತಾ ಇಲ್ಲ ಅಂದರೆ ಆ ಸಿನಿಮಾ ಗ್ಯಾರಂಟಿ ಫ್ಲಾಪ್ ಆಗುತ್ತೆ ಅಂತ ಹೇಳಿದ್ರು ಅವ್ರು ನನಗೆ. ಅರೆ ನನಗೆ ಅದು ಅಂದರೆ ಒಬ್ಬ ಆಡಿಯನ್ಸ್ ಕೇಳ್ತಾನೆ, ಸರ್ ನಿಮ್ಮ ಲಾಸ್ಟ್ ಸಿನಿಮಾ ನಾನು ನೋಡಿದೆ, ಭಾಳ ಕೆಟ್ಟದಾಗಿ ಮಾಡಿದ್ರಿ ಸರ್ ನೀವು, ನಂಗೆ ದುಡ್ಡು ವಾಪಸ್ ಕೊಡಿ ಅಂತ. ನಾನು
ನೀವು ಆ ರೀತಿ ಎಕ್ಸ್ಪೀರಿಯನ್ಸಸ್ ಕೊಡಬಾರ್ದು ಆಡಿಯನ್ಸ್ಗೆ ಅಂತ. ಆ ರೀತಿ ಒಂದಷ್ಟು ಎಕ್ಸ್ಪೀರಿಯನ್ಸಸ್ ನೀವು ಕೊಟ್ಟಾಗ ಜನ ನಿಮ್ಮನ್ನ ಕ್ಷಮಿಸಲ್ಲ.
okay, producer should think like a director, director should think like a producer ಅಂತ ಮಾತಿದೆ.
Yes yes,
ಅಂದರೆ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಕು ಡೈರೆಕ್ಟ್ರು, ಮತ್ತು ಕ್ರಿಯೇಟಿವ್ ಪ್ರೊಸೆಸ್ ಬಗ್ಗೆ, ಕಥೆ ಬಗ್ಗೆ ಪ್ರೊಡ್ಯೂಸರ್ ಯೋಚನೆ ಮಾಡಬೇಕು.
ಕರೆಕ್ಟ್,
ಆವಾಗ ಅದು ಸರಿ ಆಯ್ತು ಸರ್.
exactly sir.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮದ ಅಕ್ಕಿ ಕನೆಕ್ಷನ್ ನಿಮಗೆ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಾನು ಮಾತಾಡ್ತಿರೋದು ಒಬ್ಬ ವಿಶೇಷ ಅತಿಥಿ ಜೊತೆಗೆ. ಅವ್ರು ಯಾರು ಅಂದರೆ ಕನ್ನಡದ ಒಬ್ಬ ನಿರ್ದೇಶಕ, ಒಬ್ಬ ಬರಹಗಾರ, ಅಂದರೆ ಸಿನಿಮಾ ರೈಟರ್ ಮತ್ತು ಒಬ್ಬ ನಿರ್ಮಾಪಕ. ಅವರು ಈಗಾಗಲೇ ಆಯನನ್ ಅಂತ ಸಿನಿಮಾ ಮಾಡಿದ್ದಾರೆ. ಅದು ಮೆಚ್ಚುಗೆ ಕೂಡ ಸಾಕಷ್ಟು ಜನರ ಮೆಚ್ಚುಗೆ ಪಾತ್ರ ಆಗಿತ್ತು. ಸೊ ಅವರೇ ನಮ್ಮ ಪ್ರೀತಿಯ gangadhar salimath. ಗಂಗಾಧರ್ ಅವರೇ ನಮಸ್ಕಾರ, welcome to the show.
ನಮಸ್ಕಾರ sir, thank you.
So ಮೊದಲನೇದಾಗಿ ನಾನು ಆಯನ ಸಿನಿಮಾ ನೋಡಿದ್ದೆ, ನನಗೆ ಇದು ಇಷ್ಟ ಆಗಿತ್ತು, ನಾನು ನಿಮಗೆ ಹೇಳಿದ್ದೆ ಕೂಡ ಅದು. ನಾನು ಅದಾದಮೇಲೆ ಕೂಡ ನೀವು ನಿಮ್ಮ ಬ್ಯಾನರಿಂದ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರಿ, ಅದನ್ನು ಕೂಡ ನಾನು ನೋಡಿದ್ದೆ. ಆದರೆ ನನ್ನ ಮೂಲಭೂತ ಪ್ರಶ್ನೆ ಏನಂದರೆ, ಯಾಕೆ IT ಅವ್ರು ಸಿನಿಮಾಗೆ ಬರ್ತಾರೆ ಅಂತ? ಎಲ್ಲರೂ ಅಲ್ಲ, ಇವತ್ತು ಯಾರು ಕೇಳಿದ್ರು ಕೂಡ ಏನು ಮಾಡಿದ್ರೆ ಇಂಜಿನಿಯರಿಂಗ್ ಮಾಡಿದ್ದೀನಿ ಅಂತ ಅನ್ನೋ ಥರ ಇದೆ. ಯಾಕೆ?
Okay, ಏನಂತಂದರೆ ಸರ್, ಒಂದು ಸ್ಟೆಪ್ ಆಫ್,
What do you think is the reason? ನೀವು ಬೇಸಿಕಲಿ ಇಂಜಿನಿಯರ್ ತಾನೆ?
ಹೌದು, ನಾನು ಇಂಜಿನಿಯರ್ ಸರ್, ನಾನು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್. ಇನ್ಫೋಸಿಸಿಂದ ನಾನು ಡೈರೆಕ್ಟ್ ಬಂದು ಫಿಲ್ಮ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ 2016ರಲ್ಲಿ.
ಓಕೆ, ಇನ್ಫೋಸಿಲ್ ಇದನ್ನೇ ಕಲಿಸಿದ್ದಾರೆ ನಿಮಗೆ?
ಇನ್ಫೋಸಿಸಲ್ಲಿ ಫಿಲ್ಮ್ ಕ್ಲಬ್ ಇತ್ತು ಸರ್ ಒಂದು, ಅಲ್ಲಿನೇ ಕಲ್ತಿದ್ದು ಫಸ್ಟ್, ಅಲ್ಲೇ ಕಲ್ತಿದ್ದು.
ಓಕೆ ಓಕೆ,
ಬಟ್ ಏನಂತಂತಂದರೆ ಆ ಟೈಮಲ್ಲಿ ಸಿನಿಮಾ ಕನಸು ಕಾಣೋದು ಒಂಥರ ಅಪರಾಧವಾಗಿ ಕಾಣ್ತಾ ಇತ್ತು ನಾವು ಚಿಕ್ಕವರಿದ್ದ ಟೈಮಲ್ಲಿ.
ಯಾವ ಟೈಮಲ್ಲಿ?
ಇವನ್ ನಮ್ಮ ಇಂಜಿನಿಯರಿಂಗಲ್ಲಿ PUC ಟೈಮಲ್ಲಿ ನಮ್ಮ ತಲೆಯಲ್ಲಿತ್ತು ಸಿನಿಮಾಗೆ ಬರಬೇಕು ಅಂತ. ಬಟ್ ಅದನ್ನು ಹೇಳೋಕ್ಕೂ ಹೆದರಿಕೆ ಬರೋದು ಮನೆಯಲ್ಲಿ. ಸೊ ಹೀಗಾಗಿ ಏನು ನಡೀತಾ ಇದೆ, ಸೊ ಸ್ಟಡೀಸಲ್ಲಿ ಚೆನ್ನಾಗಿರೋದ್ರಿಂದ PUC ಮುಗಿಸಿ ಇಂಜಿನಿಯರಿಂಗ್ ಮುಗಿಸಿ ಜಾಬ್ ಸೇರ್ಕೊಂಡ್ವಿ. ಸೊ ಆವಾಗ ಇಂಜಿನಿಯರಿಂಗ್ ಎಲ್ಲ ಮಾಡಿದ್ದು ಒಂದು ಸೊಸೈಟಿಗೋಸ್ಕರ, ಪೇರೆಂಟ್ಸ್ಗೋಸ್ಕರ. ಆಮೇಲೆ ಕೆಲವು ವರ್ಷಗಳ ಕೆಲಸ ಮಾಡಿದ ಮೇಲೆ ಅನಿಸಿದ್ದು, ಓಕೆ, ನಮ್ಮ ಕನಸು ಏನಿದೆ ಅದನ್ನು ಮಾಡೋಕ್ಕೆ ಏನೋ ಫಾಲೋ ಮಾಡೋಕ್ಕೆ ಪ್ರಯತ್ನ ಮಾಡೋಣ ಅಂತ.
ಇದು ನಂದಲ್ಲ. ಓಕೆ,
ಅದೇ ಕಾರಣ ಅಂತ ನಾನು ತುಂಬ ಜನರಲ್ಲೂ, ತುಂಬ ಜನರಿಗೂ ಅದೇ ಕಾರಣ ಅಂತ ನನಗನ್ಸುತ್ತೆ. ಯಾಕಂತಂತಂದರೆ ಮೋಸ್ಟ್ಲಿ ಎಲ್ಲರೂ ಇಂಜಿನಿಯರ್ ಆಗಿದ್ದಾರೆ ಅವಾಗ ಪರಿಸ್ಥಿತಿಗೆ ಸಿಕ್ಕು, ಈಗ ಯೋಚನೆ ಮಾಡ್ತಿದ್ದಾರೆ ಏನು ಮಾಡಬೇಕಂತ.
ಲೈಫಲ್ಲಿ ಏನು ಮಾಡಬೇಕು?
ಸೊ ಹೀಗಾಗಿ ಮೋಸ್ಟ್ಲಿ.
ಇದು ಎಂಜಿನಿಯರಿಂಗ್ ಅಂತ ನಾವು ಮೇಲ್ನೋಟಕ್ಕೆ ಅನ್ಸಿದ್ರೆ ಇದು ಇಂಜಿನಿಯರಿಂಗ್ ಮಾತ್ರ ತಗುಲಿರುವಂಥ ರೋಗ ಅಲ್ಲ, ಇದು ಎಲ್ರಿಗೂ ಭಾಳಷ್ಟು ಜನರಿಗೆ. ಇದು MBA ಮಾಡಿದವರು ಇದ್ದಾರೆ, ನಮ್ಮಂಥ ಲಿಟ್ರೇಚರ್ ಬ್ಯಾಕ್ಗ್ರೌಂಡ್ನವರು ಇದ್ದಾರೆ, ಮೀಡಿಯಾದವರು ಇದ್ದಾರೆ, ಸುಮಾರು ಜನ ತುಂಬ ಬೇರೆ ಬೇರೆ ಕ್ಷೇತ್ರದಲ್ಲಿರೋದಾರೆ, ಬರಹಗಾರರಿದ್ದಾರೆ, ಅಂದರೆ ಪ್ರೊಫೆಷನಲ್ ಬರಹಗಾರರು ಕೂಡ ಸಿನಿಮಾ ಮೇಕರ್ಸ್ ಆಗಿದ್ದಾರೆ.
ಹೌದು ಹೌದು ಸರ್, ಹೌದು.
ಸೊ ಇದು ಹುಳ ಯಾರಿಗೆ ಕಚ್ಚುತ್ತೆ ಯಾವಾಗ ಕಚ್ಚುತ್ತೆ ಹೇಳೋಕ್ಕಾಗಲ್ಲ, ಬಟ್ ಕಚ್ಚಿದ್ರೆ ಮಾತ್ರ ಸಿನಿಮಾ ಮಾಡೋ ತನಕ ಅದು ಬಿಡೋದಿಲ್ಲ.
ಅದು ಬಿಡೋದಿಲ್ಲ. ಅಂದರೆ ತುಂಬ ಬೇಗನೆ ಕಚ್ಚಿರುತ್ತೆ ಚಿಕ್ಕವರಿದ್ದಾಗ.
ತುಂಬ ಬೇಗ ಕಚ್ಚಿರುತ್ತೆ ಅದು. ಅದು ಗಾಯ ಆಗಿ ಅದು ಅದು ಇದು ಆಗೋದು ತುಂಬ ಲೇಟ್ ಅದು ತೋರಿಸ್ಕೊಳ್ಳೋದು, ಯಾಕಂದ್ರೆ ತೋರಿಸ್ಕೊಳ್ಳೋಕ್ಕಾಗಲ್ಲ ಎಲ್ರಿಗೂ.
ಹೌದು ಹೌದು
ಸೊ ಹಾಗೆ ನಮ್ಮ Gangadhar Salimath ಅವರು ಕೂಡ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬಂದಿರುವಂಥದ್ದು. ಈಗ ನಾನು ಇವ್ರ ಜೊತೆ ಏನು ಮಾತಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಅವರೊಂದು ಪ್ರೊಡಕ್ಷನ್ ಹೌಸ್ ಮಾಡಿದ್ದಾರೆ ಮತ್ತು ಒಳ್ಳೊಳ್ಳೆ ಸಿನಿಮಾ ಮೇಕರ್ಸ್ಗಳಿಗೆ ಅವಕಾಶ ಕೊಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದಾರೆ ಗಂಗಾಧರ್ ಅವರು. ಸೆನ್ಸಿಬಲ್ ಆಗಿರುವಂಥ ಕಡಿಮೆ ಬಜೆಟಿನ ಸಿನಿಮಾಗಳನ್ನ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿದೆ. ಅದಕ್ಕೊಂದು ಸಣ್ಣ ಗ್ರೂಪ್ ಕೂಡ ಮಾಡ್ಕೊಂಡಿದ್ದಾರೆ, ಇನ್ವೆಸ್ಟರ್ಸು ಎಲ್ಲ ಸೇರಿಕೊಂಡು. ಸೊ ಇವತ್ತಿನ ಕನ್ನಡ ಚಿತ್ರರಂಗದ ಬಗ್ಗೆ ನಾವು ಮಾತಾಡೋಣ ಮತ್ತು ಅವ್ರ ಪ್ಲ್ಯಾನ್ಗಳ ಬಗ್ಗೆ ಕೂಡ ಮಾತಾಡೋಣ ಅಂತ ನಾನು ಅಂದ್ಕೊಂಡೆ. ಮೊದಲನೇದಾಗಿ ಟುಡೇಸ್ ಫಿಲ್ಮ್ ಇಂಡಸ್ಟ್ರಿಗೆ 24ಕ್ಕೆ ಬಂದ್ವಿ ನಾವು. 23ಕ್ಕೆ ಸುಮಾರು 215 ಸಿನಿಮಾಗಳು ರಿಲೀಸ್ ಆಗಿದೆ ಅಂತ ನಾನು ಓದಿದೆ.
ಹೌದು
ಅದರಲ್ಲೊಂದು 10 ಸಿನಿಮಾಗಳು ಹಿಟ್ಟಾಗಿವೆ, 10-15 ಸಿನಿಮಾಗಳು, ಉಳಿದಿದ್ದೆಲ್ಲ ದುಡ್ಡು ವಾಪಸ್ ಬಂದಿಲ್ಲ ಅಂತ ಆಗಿದೆ. ಏನು ಹೇಳ್ತೀರಿ ತಾವು ಗಂಗಾಧರಿ ಬಗ್ಗೆ?
ಹೌದು ಸರ್, ಇದನ್ನು ನಾನು ತುಂಬ ಫುಲ್ ಟೈಮ್ ಇದನ್ನೇ ಮಾಡ್ತಾ ಇರೋದ್ರಿಂದ ತುಂಬ ಜನ ಪ್ರೊಡ್ಯೂಸರ್ಸ್ನ ಮೀಟ್ ಆಗ್ತೀನಿ, ತುಂಬ ಜನ ಡೈರೆಕ್ಟರ್ಸನ್ನ ಮೀಟ್ ಆಗ್ತೀನಿ. ಇದನ್ನೇ ನಾನು ಕೇಳ್ತಾ ಇರೋದು. ಸೊ ಹಣ ರಿಕವರ್ ಆಗಿಲ್ಲ, ಥಿಯೇಟ್ರ್ಗಳಲ್ಲಿ ಫಿಲ್ಮ್ಗಳು ನಿಲ್ತಾ ಇಲ್ಲ. ಬಟ್ ಅದಾಗೂ ಕೂಡ ನಾವು ಫಿಲ್ಮ್ ಮೊನ್ನೆನೇ ಒಂದು ಫಿಲ್ಮು ನಾವು ಫ್ರೈಡೇ ಅಂತ ಒಂದು ಅನೌನ್ಸ್ ಮಾಡಿದ್ವಿ. ಸೊ ನೀವು ಕೇಳ್ಬೋದು ಈಗ ಯಾವ ಧೈರ್ಯದ ಮೇಲೆ ನಾವು ಅದನ್ನು ಮಾಡ್ತಿದ್ದೀವಿ ಅಂತ.
ಕರೆಕ್ಟ್ ಅಲ್ಲ, ಪ್ರತಿಯೊಬ್ಬ ಸಿನಿಮಾ ಮೇಕರ್ಗೆ ಈ ಪ್ರಶ್ನೆ ಕೇಳ್ಬೇಕನ್ಸುತ್ತೆ, ಯಾವ ಧೈರ್ಯದ ಮೇಲೆ ಮಾಡ್ತಾ ಇದೀರಿ ನೀವು ಅಂತೇಳಿ.
ಎಸ್ ಎಸ್, ನಾನು ಅದಕ್ಕೆ ನಾನೇ ಅಂದೆ. ಸೊ ಅದನ್ನು ಹೌದು
ಯಾಕೆಂದ್ರೆ ನೀವು ಥಿಯೇಟ್ರಿಗೆ ಹೋದರೆ ಥಿಯೇಟ್ರ್ನಲ್ಲಿ ನಾವು ನೋಡಿದಾಗ ಭಾಳ ನೀರವ ಪರಿಸ್ಥಿತಿ.
ಹೌದು
ಅಲ್ಲಿ ಬೋಂಡ ಬಜ್ಜಿ ಮಾರೋರಿಂದ ಹಿಡ್ಕೊಂಡು ಸೈಕಲ್ ಪಾರ್ಕಿಂಗು, ಸ್ಕೂಟರ್ ಪಾರ್ಕಿಂಗ್ದು ಅವರಿಂದ ಹಿಡ್ಕೊಂಡು ಅಲ್ಲಿ ಪ್ರೊಜೆಕ್ಟರ್ ರೂಮಲ್ಲಿ ಇರುವಂಥವ್ರು ಎಲ್ಲರ ಲೈಫು ಕೂಡ ಡೋಲಾಯಮಾನ ಸ್ಥಿತಿಯಲ್ಲಿದೆ. ಭಾಳಷ್ಟು ಯಾವುದೋ ಒಂದು ಸ್ಟಾರ್ ಸಿನಿಮಾ ರಿಲೀಸ್ ಆಯಿತು, ಯಾವುದೋ ಒಂದು ಹಿಂಗೇನೋ ಅನ್ಎಕ್ಸ್ಪೆಕ್ಟೆಡ್ ಬ್ಲಾಕ್ ಬಸ್ಟರ್ ಆಯಿತು ಅನ್ನೋದು ಬಿಟ್ಟರೆ ಉಳಿದೆಲ್ಲ ಸಿನಿಮಾಗಳ ಕತೆ ಈ ಥರ ಇದೆ.
ಹೌದು ಸರ್, ಹೌದು ಸರ್.
ಸೊ ಏನು ಹೇಳಕ್ಕೆ
ಈಗ ನಾವು ನೋಡಿ, ನಾನು ಇದು 4ನೇ ಸಿನಿಮಾ ಫ್ರೈಡೇ ನಮ್ಮದು. ಈಗ ಮೊನ್ನೆ ನಮ್ಮ ಬ್ಯಾನರಲ್ಲಿ 4ನೇ ಸಿನಿಮಾ.
ನಿಮ್ಮ ಬ್ಯಾನರಲ್ಲಿ ಮಾಡ್ರು
ಓಕೆ, ಸೊ ಈಗ ಹಾಂ, ಸೊ ಈಗ ಆಯನ ನಾನು ಮಾಡಿದೆ ಸರ್.
ನಿಮ್ದು ಯಾವ್ದಾವ್ದು ಮಾಡಿದ್ರಿ ಒಂದ್ಸಲ ಸುಮ್ಮನೆ ಹೇಳ್ಬೋದು ಅದು?
2016 ನಾನು ಇನ್ಫೋಸಿಸ್ ಬಿಟ್ಟೆ, 2017 ನಾನು ಆಯನ ಮಾಡಿ ರಿಲೀಸ್ ಮಾಡಿದೆ. ಸೊ ನಾನು ಎಲ್ಲೂ ಅಸಿಸ್ಟ್ ಎಲ್ಲ ಮಾಡಲಿಲ್ಲ, ಡೈರೆಕ್ಟ್ ನಾವೇ, ನಾನು ನನ್ನ ಫ್ರೆಂಡ್ಸ್ ಸೇರಿ ಫಂಡ್ ಮಾಡಿ ಫಿಲ್ಮ್ ಮಾಡಿದ್ದು. ಆ ಫಿಲ್ಮು ಥಿಯೇಟ್ರಲ್ಲಿ ಏನು ನಿಲ್ಲಿಲ್ಲ, ನೀವು ಹೇಳ್ದಂಗೆ ಒಂದು ವೀಕ್ ಮಾತ್ರ ನಾವು ಥಿಯೇಟ್ರಲ್ಲಿದ್ವಿ. ಬಟ್ ಅದಾದಮೇಲೆ ಫಿಲ್ಮ್ಗೆ ಸ್ಟೇಟ್ ಅವಾರ್ಡ್ ಬಂತು. ಸೊ ಫಿಲ್ಮ್ ಚೆನ್ನಾಗಿತ್ತು, ಸ್ಟೇಟ್ ಅವಾರ್ಡ್ ಬಂತು, ನಮಗೇನು ಯಾವ್ದು ಇನ್ಫ್ಲೂಯೆನ್ಸ್ ಎಲ್ಲ ಇರಲಿಲ್ಲ. ಓಕೆ, ಸೊ ಆಮೇಲೆ ಫಿಲ್ಮ್ನ ನೆಟ್ಫ್ಲಿಕ್ಸ್ ತೊಗೊಂಡು, ಸೊ ಆ ರೀತಿ ನಮ್ಮದು ಆ ರಿಕವರಿ ಆಯಿತು ಅವಾಗ. ಮತ್ತು ನಾನು ಅದನ್ನು ಯೂನಿಟ್ ಇಲ್ಲದೆ ಮಾಡಿದ್ದೆ. ನಾನೊಂದು ಸ್ಮಾಲ್ ಕ್ರೂ ಇಟ್ಕೊಂಡು ಮಾಡಿದ್ದೆ, ಖರ್ಚು ಹೆಚ್ಚಿಗೆ ಆಗಿರಲಿಲ್ಲ ನಮಗೆ. ಸೊ ಅದಕ್ಕೆ ಆ ಅಮೌಂಟ್ ರಿಕವರ್ ಮಾಡ್ಲಿಕ್ಕೆ ಆಯಿತು. ಸೊ ಎರಡನೇ ಸಿನಿಮಾ ಬಂದು ಹೊಸ ದಿನಚರಿ ಅಂತ ನನ್ನ ಅಸೋಸಿಯೇಟ್ಸದ್ದು ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಅದು ಚಿಕ್ಕ ಬಜೆಟ್ ಸಿನಿಮಾ. ಫಿಲ್ಮ್ ಅಲ್ಲಿ ಒಂದು ಕ್ವಾಲಿಟಿ ಇತ್ತು. ಥಿಯೇಟ್ರಲ್ಲಿ ಮತ್ತೆ 2022 ಡಿಸೆಂಬರ್ ನಾವು ಬಂದಿದ್ದು. ಆ ಟೈಮಲ್ಲಿ ವೀಕ್ಲಿ 10-10 ಸಿನಿಮಾ ರಿಲೀಸ್ ಆಗ್ತಾಯಿತ್ತು. ನಾವು ರಿಲೀಸ್ ಒನ್ ಡೇಟ್ ಪೋಸ್ಟ್ಪೋನ್ ಮಾಡಿದ್ವಿ. ಆ ವೀಕ್ 10 ಸಿನಿಮಾ ಬಂತು ನಮ್ಮ ಜೊತೆ. ಸೊ ನಾವು ಒಂದು ವೀಕ್ ಪೋಸ್ಟ್ಪೋನ್ ಮಾಡಿದ್ವಿ. ಸೊ ಆವಾಗಲೂ ಥಿಯೇಟ್ರಲ್ಲಿ ನಾವು ಒಂದೇ ವೀಕ್ ಇದ್ವಿ. ಸೊ ಥಿಯೇಟ್ರಿಂದ ನಮಗೇನು ಹೆಚ್ಚಿಗೆ ಬರಲಿಲ್ಲ. ಬಟ್ ಏನಂತಂದರೆ ಆ ವರ್ಷದ ಟೈಮ್ಸ್ ಆಫ್ ಇಂಡಿಯಾ ರೇಟಿಂಗಲ್ಲಿ, kannada films ರೇಟಿಂಗಲ್ಲಿ 220 ಫಿಲ್ಮ್ಗಳಲ್ಲಿ ಇದು 9ನೇ ನಂಬರಲ್ಲಿತ್ತು. ನಿಮಗೆ 4ನೇ 5ನೇ ನಂಬರಲ್ಲಿ KGF, ವೇದ ಎಲ್ಲ ಇತ್ತು. 9ನೇ ಸ್ಥಾನದಲ್ಲಿ ಹೊಸ ದಿನಚರಿ ಇತ್ತು.
ಓಕೆ,
ಇದು ಏನು ನಮ್ಮದು ಇನ್ಫ್ಲೂಯೆನ್ಸ್ ಕ್ವಾಲಿಟಿ, ಎಸ್, ಒಂದು ರ್ಯಾಂಕಿಂಗ್ ಅವ್ರು ಕೊಟ್ಟಿದ್ರ ಮೇಲೆ.
ಅಂದರೆ ಕ್ವಾಲಿಟೇಟಿವ್
ಸೊ ಯಾಕಂತಂದರೆ ಒಂದು ಫಿಲ್ಮಲ್ಲಿ ಕ್ವಾಲಿಟಿ ಇತ್ತು, ಬೇಸ್ಡ್ ಆನ್ the ratings ಅವರೊಂದು ಇದನ್ನು ಕೊಟ್ಟಿದ್ದರು. ಸೊ ಇದು ನಮಗೆ ಸೇಲ್ ಮಾಡ್ಲಿಕ್ಕೆ ಹೆಲ್ಪ್ ಆಯಿತು. ಸೊ ನಾವೀಗ ಅಮೆಜಾನ್ನಲ್ಲಿ ಇದೆ ಅದು, ಬಟ್ ನಾನು ಮುಂಬೈಯಲ್ಲಿ ಶಮಾರು ಅಂತ ಒಂದು ಕಂಪ್ನಿಗೆ ಅದನ್ನು ಸೇಲ್ ಮಾಡಿದ್ವಿ. ಅವರೀಗ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಅಮೆಝಾನ್ಗೆ ಅದಕ್ಕೆ. ಬಟ್ ನಾವು ಸೇಲ್ ಮಾಡಿದ್ವಿ ಅದನ್ನು, ಶೇರಿಂಗಲ್ಲಿ ಕೊಟ್ಟಿಲ್ಲ, ಏನೂ ಐತೆ. ಸೊ ಮೂರನೇ ಸಿನಿಮಾ ಗ್ರೇ ಗೇಮ್ಸ್ ಅಂತ ನಾನು ಅದನ್ನು ಡೈರೆಕ್ಟ್ ಮಾಡಿದ್ದೀನಿ. ಆನಂದ್ ಮುಗದ್ ಅಂತ ಪ್ರೊಡ್ಯೂಸರು ಮುಂಬೈಯಲ್ಲಿದ್ದಾರೆ, ಅವ್ರು ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ಅದು. ನಾನು ಬ್ಯಾನರಲ್ಲೇ ಆಗಿರೋದು ಅದು. ಸೊ ಅದು ಬಂದು ಮೊನ್ನೆ ಗೋವಾ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ವರ್ಲ್ಡ್ ಪ್ರೀಮಿಯರ್ ಆಯಿತು. ಕಾಂತಾರ ಬಿಟ್ಟರೆ ನಮ್ದು ಒಂದೇ ಕನ್ನಡ ಫಿಲ್ಮ್ ಅಲ್ಲಿ ಆಗಿದ್ದು.
ಅಲ್ಲಿ ಆಗಿದ್ದು.
ಸೊ ಇದನ್ನು ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದರೆ, ನಾವು ಏನೋ ದೊಡ್ಡ ಕೆಲಸ ಮಾಡಿದ್ದೀವಿ ಅಂತಲ್ಲ, ಬಟ್ ಒಂದು ಕ್ವಾಲಿಟಿ ಕಾಂಟೆಂಟ್ ನಾವು ಮಾಡ್ತಾಯಿದ್ದೀವಿ ಕನ್ಸಿಸ್ಟೆಂಟಾಗಿ. ಈಗ ಹೊಸ ದಿನಚರಿಗೆ ಏನು ಫಂಡ್ ಮಾಡಿದ್ರು ನನ್ನ ಫ್ರೆಂಡ್ಸು, ಇನ್ವೆಸ್ಟರ್ ಫ್ರೆಂಡ್ಸು ಮೃತ್ಯುಂಜಯ್ ಶುಕ್ಲಾ ಮತ್ತು ಅಲೋಕ್ ಚೌರಸಿಯಾ ಅವರೇ ಈಗ ಫ್ರೈಡೇಗೆ ಫಂಡಿಂಗ್ ಮಾಡ್ತಿದ್ದಾರೆ. ಸೊ ಒಬ್ಬರು ಪ್ರೊಡ್ಯೂಸರ್ ರಿಟರ್ನ್ ನಮಗೆ ಫಂಡಿಂಗ್ ಮಾಡ್ತಿದ್ದಾರೆ ಅಂತಂತಂದರೆ ನಾವೇನೋ ಕರೆಕ್ಟ್ ಮಾಡಿದ್ದೀವಿ, ಮತ್ತು ಅವ್ರದ್ದು ಫಸ್ಟ್ ಪ್ರಾಜೆಕ್ಟಲ್ಲಿ ಅಮೌಂಟ್ ರಿಟರ್ನ್ ಆಗಿದೆ.
ಕರೆಕ್ಟ್.
ಸೊ ಅದಕ್ಕೋಸ್ಕರನೇ ಅವ್ರು ಇನ್ನೊಂದು ಪ್ರಾಜೆಕ್ಟ್ ಮಾಡ್ತಾ ಇರೋದು. ಸೊ ನಾನು ಹೇಳೋದಷ್ಟೇ ಸರ್, ನಾವೊಂದು ಚಿಕ್ಕ ಪ್ರಾಜೆಕ್ಟ್ಸ್ಗಳನ್ನು ಮಾಡ್ತಿದ್ದೀವಿ, ಚಿಕ್ಕ ಪ್ರಾಜೆಕ್ಟ್ಸ್, ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನು ಮಾಡ್ತಿದ್ದೀವಿ. ಗ್ರೇ ಗೇಮ್ಸ್ ಸ್ಕೇಲ್ ಸ್ವಲ್ಪ ದೊಡ್ಡದಾಗಿದೆ, ಯಾಕಂತಂದರೆ ಅದರಲ್ಲಿ vijay raghavendra ಸರ್ ಇದ್ದಾರೆ, ಆ್ಯಂಡ್ ಅದಕ್ಕೆ ಅದು ಭಾವನಾ ರಾವ್ ಇದ್ದಾರೆ, ಶ್ರುತಿ ಪ್ರಕಾಶ್ ಇದ್ದಾರೆ, ಜೈ vijay raghavendra ಅವ್ರ ಶ್ರೀ ಮುರಳಿ ಅವ್ರ ಅಕ್ಕನ ಮಗ ಡೆಬ್ಯೂ ಮಾಡ್ತಿದ್ದಾನೆ. ಸೊ ಅದಕ್ಕೊಂದು ಸ್ಕೇಲ್ ಇದೆ. ಬಟ್ ಈ ಉಳಿದು ನಾವು ಪ್ರೊಡ್ಯೂಸ್ ಮಾಡ್ತಾ ಇರೋ ಸಿನಿಮಾಗಳು ಚಿಕ್ಕ ಸಿನಿಮಾಗಳು ವಿತ್ ಕಾಂಟೆಂಟ್. ಸೊ ಹೀಗಾಗಿ ಆ ಒಂದು ಧೈರ್ಯದ ಮೇಲೆ ಫ್ರೈಡೇನೂ ನಾವು ಸ್ಟಾರ್ಟ್ ಮಾಡಿದ್ವಿ. ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಬೇಕಂತಂದರೆ ಫ್ರೈಡೇನೂ ಒಂದು ಚಿಕ್ಕ ಬ್ಯೂಟಿಫುಲ್ ಸಬ್ಜೆಕ್ಟ್. ಸೊ ನಮಗೊಂದು ಗ್ಯಾರಂಟಿ ಇದೆ, ಒಂದು ರಿಕವರಿ ಆಗುತ್ತೆ ಅಂತ. ಇನ್ ಕೇಸ್ ಥಿಯೇಟ್ರಲ್ಲಿ ನಿಲ್ಲಿಲ್ಲ ಅಂದ್ರೂ OTT ಮತ್ತು ಬೇರೆ ಕಡೆ ನಾವು ರಿಕವರಿ ಮಾಡ್ತೀವಿ ಅಂತ.
ಇಲ್ಲೇನಂದ್ರೆ ಅಂಡರ್ಲೈನ್ ಮಾಡಬೇಕಾಗಿರೋ ಇದು ಲೈನ್ ಯಾವುದು ಅಂದರೆ ರಿಕವರಿ ಮಾಡೋಕ್ಕಾಗತ್ತೆ ಅಂತ ಹೇಳಿ. ಇಲ್ಲಿ ಲಾಭ ಮಾಡೋಕ್ಕಾಗತ್ತೆ, ಕೋಟಿ ಕೋಟಿ ಗಳಿಸ್ತೀವಿ ಅನ್ನೋದು ಮಾತು ಬರ್ತಾ ಇಲ್ಲ. ರಿಕವರಿ ಅಲ್ಲ, ನನ್ನ ನೋಡಿ ಅಂದರೆ ಒಂದು ಫಂಡಮೆಂಟಲ್ ಬಿಸ್ನೆಸ್ ಅಂತಂದಾಗ ಈಗ ಏನಂದ್ರೆ 100 ರೂಪಾಯಿ ಹಾಕಿದರೆ 120 ರೂಪಾಯಿ ಬರಬೇಕು, 20 ರೂಪಾಯಿ ಲಾಭ ಅನ್ನೋದಿರುತ್ತೆ. ಆದರೆ ಸಿನಿಮಾದಲ್ಲಿ ಅವ್ರ ಮಾತು ಕೇಳ್ತಾ ಇದ್ರೆ 100ಗೆ 120 ಬರಬೇಕಾಗಿಲ್ಲ, 100ಕ್ಕೆ 100 ರೂಪಾಯಿ ಬಂದರೆ ಸಾಕು ಅನ್ನೋ ಒಂದು ಹಂತಕ್ಕೆ ಸಿನಿಮಾ ಇಂಡಸ್ಟ್ರಿ ಬಂದು ನಿಂತಿದೆ ಅಂತ ನಮ್ಗೆ ಅನಿಸುತ್ತೆ ಮೇಲ್ನೋಟಕ್ಕೆ. ಆದರೆ ಪ್ರಶ್ನೆ ಬರೋದು, ಯಾಕೆ ಹಂಗಾದ್ರೆ ಮಾಡ್ಬೇಕು ಸಿನಿಮಾನ? ಇಷ್ಟೆಲ್ಲ ಕಷ್ಟಪಟ್ಟು 100 ರೂಪಾಯಿಗೆ 100 ರೂಪಾಯಿ ವಾಪಸ್ ಬರೋದಾದರೆ ವೈ ಅನ್ನೋದು ಬರುತ್ತೆ.
ಓಕೆ
ಸೊ ಇದು ಭಾಳ ಇಂಟ್ರೆಸ್ಟಿಂಗ್ ಅಂತ ಒಂದು ವಿಚಾರ ಅಂತ ನನಗನ್ಸುತ್ತೆ. ಆದ್ರೆ ನನಗೆ ಇದರ ಆನ್ಸರ್ ಗೊತ್ತಿದೆ <laughs> ಖಂಡಿತ, ಬಟ್ ನನಗೆ ಗಂಗಾಧರ್ ಹೇಳಿ ಅಂತ ನನ್ನ ಆಸೆ.
ಓಕೆ, ಇಲ್ಲ ಸರ್, ನಿಮ್ಗೆ ಆನ್ಸರ್ ಗೊತ್ತಿದೆ, ನಾನು ಅದಕ್ಕೆ ನಕ್ಕೆ. ಸೊ ಸಿನಿಮಾ ಮಾಡೋಕ್ಕೆ ಬರೋರು ಅದನ್ನೇ ಯೋಚನೆ ಮಾಡಲ್ಲ ಸರ್.
ಕರೆಕ್ಟ್
ಯಾರು ಒಂದು ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇದನ್ನು ಕಂಪ್ಲೀಟಾಗಿ ನೋಡ್ತಾರೋ ಅವ್ರು ಸಿನಿಮಾಗೆ ಬರಲ್ಲ. ಸೊ ರಿಕವರಿ ಆದರೆ producer is very happy. But ಇನ್ನೊಂದು ದೊಡ್ಡ ಖುಷಿ ವಿಷಯ ಪ್ರೊಡ್ಯೂಸರ್ಸ್ಗೇನು, ಇನ್ವೆಸ್ಟರ್ಸ್ಗೇನು ಅಂತಂತಂದರೆ, ಅವ್ರಿಗೆ ತಾವು ಮಾಡಿರೋ ಸಿನಿಮಾ ಚೆನ್ನಾಗಾದರೆ ಅಥವಾ ನಾಲ್ಕು ಜನ ಅವ್ರಿಗೆ ಹೇಳಿದರೆ, "ಏನ್ರಿ, ಚೆನ್ನಾಗಿ ಮಾಡಿದ್ದೀರಾ ಸಿನಿಮಾ ನೀವು", ಅದು ಪ್ರೊಡ್ಯೂಸರ್ಗೆ ಬಿಗ್ಗೆಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ನು.
ಅಂತಂದ್ಬಿಟ್ರೆ ಕರೆಕ್ಟ್.
ಬಟ್ ಅನ್ಫಾರ್ಚುನೇಟ್ಲಿ ತುಂಬ ಪ್ರೊಡ್ಯೂಸರ್ಸ್ಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಸಿಗಲ್ಲ, ಅವ್ರು ಹಾಕಿದ ಹಣನೂ ಹೋಗುತ್ತೆ. ಸೊ ಅದು ಕರೆಂಟ್ ಪ್ರಾಬ್ಲಮ್ ಸರ್.
ಅವ್ರು ಹಾಕಿರೋ ಹಣನೂ ಹೋಗುತ್ತೆ ಮತ್ತು ಅವ್ರು ಮಾಡಿರೋ ಸಿನಿಮಾದ ಬಗ್ಗೆ ಅವ್ರಿಗೆ ಯಾವ ಹೆಮ್ಮೆ ಕೂಡ ಇರಲ್ಲ.
ಹೆಮ್ಮೆನೂ ಇರಲ್ಲ, ಅವ್ರು ಹೇಳೋಕ್ಕೂ ಆಗಲ್ಲ ಒಂದೊಂದು ಸಲ.
ನಾನು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೇನೆ ಅಂತ ಹೇಳೋಕ್ಕಾಗದೇ ಇರೋ ಸಿನಿಮಾಗಳು ಪ್ರೊಡ್ಯೂಸ್ ಆಗ್ಬಿಡ್ತಾವೆ ಅವ್ರ ಕೈಯಿಂದ.
ಪ್ರೊಡ್ಯೂಸ್ ಆಗಿಬಿಡುತ್ತೆ ಸರ್, because ಆ ಪ್ರೊಸೆಸ್ಸೇ ಅಷ್ಟು ಕೇಯೋಟಿಕ್ ಇದೆ.
ಓಕೆ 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 ಸೊ ಸಿನಿಮಾ ಯಾಕೆ ಹಾಗಾದರೆ ಈ ಥರ ಆಗುತ್ತೆ? ಒಬ್ಬ ನಿರ್ಮಾಪಕ ಒಂದು ದುಡ್ಡು ಗಳಿಸ್ಬೇಕಂತ ಬರ್ತಾರೆ, ಬರಬಾರ್ದಂತಲ್ಲ, ಬಟ್ ಅಟ್ಲೀಸ್ಟ್ ಒಂದು ಒಳ್ಳೆ ಹೆಸರಾದ್ರೂ ಸಿಗಲಿ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ಒಂದು ಆತ್ಮತೃಪ್ತಿ ಆದ್ರೂ ಸಿಗಲಿ ಅಂತನ್ನೋ ಪ್ರೊಡ್ಯೂಸರ್ಗಳು ಕೂಡ ಬರ್ತಾರೆ. ಅವ್ರಿಗೆ ದುಡ್ಡು ಸಿಗಲ್ಲ, ಈ ಕಡೆ ತೃಪ್ತಿನೂ ಸಿಗಲ್ಲ. ಈ ಥರ ಸಿನಿಮಾಗಳು ಪ್ರೊಡ್ಯೂಸ್ ಆಗ್ಬಿಡ್ತವೆ.
ಹೌದು
ಮತ್ತು ಇನ್ನೊಂದೇನಂದ್ರೆ ಅವ್ರು ವಾಪಸ್ ಮತ್ತೆ ಗಾಂಧಿನಗರದ ಕಡೆ, ಇವತ್ತು ಗಾಂಧಿನಗರ ಅಂತಿಲ್ಲ, ಬಟ್ ಸಿನಿಮಾ ಇಂಡಸ್ಟ್ರಿ ಕಡೆ ಅವ್ರು ವಾಪಸ್ ತಿರುಗಿ ಕೂಡ ನೋಡಲ್ಲ, ಅವರು ವಾಪಸ್ ಹೋಗ್ಬಿಡ್ತಾರೆ.
ಹೌದು ಹೌದು
ಈ ಥರ ಯಾಕಾಗತ್ತೆ ಅನ್ಸುತ್ತೆ ನಿಮಗೆ ಗಂಗಾಧರ್?
ಸರ್, ನಾನು ಏರೋಸ್ಪೇಸಲ್ಲಿ ವರ್ಕ್ ಮಾಡಿದ್ದೀನಿ. ಅದು ಏರೋಸ್ಪೇಸಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ನಾನು. ಅಲ್ಲಿ ಸಿಕ್ಸ್ ಸಿಗ್ಮಾ ಪ್ರೊಸೆಸ್ ಇರುತ್ತೆ. ಅಂದರೆ ಏನೋ per million there is a only ಏನೋ ಸಿಕ್ಸ್ ಡಿಫೆಕ್ಟ್ಸ್, ಒಂದು ಆರು ಡಿಫೆಕ್ಟ್ಸ್ ಮಾತ್ರ ಮಾಡ್ಬೋದು ನೀವು ಮಿಲಿಯನ್ ಇದಾದರೆ. ಒಂದು ಮಿಲಿಯನ್ ಟೆಸ್ಟ್ ಕೇಸಸ್ ಆದರೆ ಅದರಲ್ಲಿ ಆರು ಡಿಫೆಕ್ಟ್ ಮಾತ್ರ ಅಕ್ಸೆಪ್ಟೇಬಲ್.
ಮಿಲಿಯನ್
ಸಿಕ್ಸ್ ಸಿಗ್ಮಾ ಪ್ರೊಸೆಸ್ ಅಂತಾರೆ ಅದಕ್ಕೆ. ಅದಕ್ಕಿಂತ ಕಾಂಪ್ಲಿಕೇಟೆಡ್ ಇದೆ ಇದು ಪ್ರೊಸೆಸ್ <laughs> ಸಿನಿಮಾ ಮಾಡಿ. ಯಾಕಂದರೆ the process is so chaotic, sir. ಈ ಪ್ರೊಜೆಕ್ಟ್ ಮ್ಯಾನೇಜ್ಮೆಂಟ್ ಏನಿದೆಯಲ್ಲ, cinema project management, too many departments, too many things. ಮತ್ತು ಡೈರೆಕ್ಟರ್ ಒಬ್ಬನಿಗೆ ಗೊತ್ತಿರುತ್ತೆ ಏನು ನಡೀತಾ ಇದೆ ಅಂತ. ಉಳಿದವ್ರು ಎಲ್ಲರೂ ತಮ್ಮ ಎಫರ್ಟ್ ಹಾಕ್ತಿದ್ದಾರೆ, ಬಟ್ ಅವ್ರಿಗೆ ನಿಜವಾಗ್ಲೂ ಗೊತ್ತಿರಲ್ಲ most of the time, so ಏನು ನಡೀತಿದೆ ಅಂತ. ಸೊ ಈ ಪ್ರೊಸೆಸ್ಸೇ ಅಷ್ಟು ಕಾಂಪ್ಲಿಕೇಟೆಡ್ ಇದೆ. ಸೊ ಈ ಪ್ರೊಸೆಸ್ಸನ್ನು ಕ್ರ್ಯಾಕ್ ಮಾಡಿ ಒಂದು ಒಳ್ಳೆ ಸಿನಿಮಾ ಮಾಡೋ ಹೊತ್ತಿಗೆ ತುಂಬ ಟೈಮ್ ಆಗಿಬಿಡುತ್ತೆ, ಅಥವಾ ಒಂದು ಎರಡು ಮೂರು ಫಿಲ್ಮ್ ಎಕ್ಸ್ಪೀರಿಯನ್ಸ್ ಬೇಕಾಗ್ಬಿಡುತ್ತೆ. ಬಟ್ ಅಷ್ಟರಲ್ಲಿ ಪಾಪ ಪ್ರೊಡ್ಯೂಸರು ಒನ್ ಟೈಮ್ಗೆ ತಂದದ್ದು ಹಣನೇ ಅವ್ರು ಒಂದೇ ಫಿಲ್ಮಲ್ಲಿ ಅವ್ರದ್ದು ಮುಗಿದು ಹೋಗ್ಬಿಟ್ಟಿರುತ್ತೆ. ಸೊ ಹೀಗಾಗಿ ಅವ್ರ ತಲೆನೇ ಹಾಕಲ್ಲ ಸರ್ ಆಮೇಲೆ. So the process is complicated.
ನನ್ನ ಪ್ರಕಾರ. ಸೊ ಆ ಪ್ರೊಸೆಸ್ ಕ್ರ್ಯಾಕ್ ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. So ಅದೇ ಅಂತ
But not at the cost of a producer ಅಲ್ವಾ?
ಅದೇ ಆಗ್ತಾ ಇದೆ ಸರ್. ಈಗ at the cost of the ಪ್ರೊಡ್ಯೂಸರೇ ಆಗ್ತಾ ಇರೋದು. ಈಗ ನನ್ನ ಫಿಲ್ಮ್ ನಾನು ಮಾಡಿದಾಗ ನಾನು ನನ್ನ ಹಣ ಹಾಕಿದ್ದೆ, ನನ್ನ ಸೇವಿಂಗ್ಸ್ ಹಾಕಿದ್ದೆ, ನನ್ನ ಫ್ರೆಂಡ್ಸ್ ಹಣ ಇತ್ತು ಅದರಲ್ಲಿ. I was very responsible at every rupee, but thankfully ನಾನು ಅಲ್ಲಿ ಕಲಿತೆ ಅದನ್ನು. ಸೊ ಅದನ್ನು ನಾವೀಗ ಇಂಪ್ಲಿಮೆಂಟ್ ಮಾಡ್ತಿದ್ದೀವಿ ಎವ್ರಿ ಪ್ರಾಜೆಕ್ಟಲ್ಲಿ, because I am the creative producer for every project and I look at every line in the screenplay. Okay, ಈ ಲೈನ್ ತೆಗೆದು ಬೇರೆ ಲೈನ್ ಹಾಕಿದರೆ ಅಲ್ಲಿ 1 ಲಕ್ಷ ಉಳಿಯುತ್ತೆ ಒಂದೊಂದು ಸಲ. ಅದೇ ಪರ್ಟಿಕ್ಯುಲರ್ ಸೀನನ್ನು ಬೇರೆ ರೀತಿಯೂ ಪೋರ್ಟ್ರೇ ಮಾಡ್ಬೋದು, ಆ ಎಮೋಷನನ್ನು ಬೇರೆ ರೀತಿಯೂ ಪೋರ್ಟ್ರೇ ಮಾಡ್ಬೋದು. ಬಟ್ ಪಾಪ ಒಬ್ಬ ಬಂದ ಪ್ರೊಡ್ಯೂಸರ್ಗೆ ಅದು ಐಡಿಯಾ ಇರಲ್ಲ. ಡೈರೆಕ್ಟರ್ ಹೇಳಿದಾಗ, ಇಲ್ಲ ಸರ್, ಇದನ್ನು ಹಿಂಗೆ ಮಾಡಲೇಬೇಕು, ಇವತ್ತು ಪ್ಯಾಲೇಸ್ ಬೇಕೇ ಬೇಕಂತಂದರೆ ಅವರು ಪ್ಯಾಲೇಸ್ ಅರೇಂಜ್ ಮಾಡ್ಲಿಕ್ಕೆ ಓಡಾಡ್ತಾರೆ. ಸೊ ಒಬ್ಬ ಕ್ರಿಯೇಟಿವ್ ಪ್ರೊಡ್ಯೂಸರ್ ಇರೋದ್ರಿಂದ, ಪ್ರೊಡ್ಯೂಸರ್ ಕ್ರಿಯೇಟಿವ್ ಆಗಿರೋದ್ರಿಂದ ಪ್ಯಾಲೇಸ್ ಬೇಡಪ್ಪ, ಒಂದು ಗಾರ್ಡನಲ್ಲಿ ಮಾಡೋಣ ಅಂತ ಹೇಳ್ಬೋದು. All you want to convey is a love between hero and heroine.
It depends, again it depends on so many things. ಅಂದರೆ ಆ ನಿರ್ದೇಶಕನ ಕನ್ವಿಕ್ಷನ್ ಏನಿದೆ, ಪ್ಯಾಲೇಸ್ ಯಾಕೆ ಬೇಕು ಅನ್ಕೊಂಡಿದ್ದಾರೆ, ಪ್ಯಾಲೇಸ್ಗೆ ಮತ್ತು ಲವ್ಗೆ ಏನು ಸಂಬಂಧ ಇದೆ ಅನ್ನೋದು ಎಲ್ಲ ತುಂಬ ಮ್ಯಾಟರ್ ಇರುತ್ತೆ.
Yes,
ಅಂದರೆ ನಾ ಯಾಕೆ ಅದನ್ನು ಹೇಳ್ತಾ ಇದ್ದೇನೆ ಅಂದರೆ, ಪ್ಯಾಲೇಸ್ ತೆಗೆದು ಗಾರ್ಡನ್ ಹಾಕಿದ ತಕ್ಷಣ ಅದು ಸೂಟ್ ಆಗ್ಬೋದು, ಸೂಟ್ ಆಗದೇನೆ ಇರ್ಬೋದು, ಡಿಪೆಂಡ್ಸ್.
ಅದು ಅಟ್ಲೀಸ್ಟ್ ನಾನು ಹೇಳ್ತಾ ಇರೋದು ಸರ್, ಅದು ಪ್ರೊಡ್ಯೂಸರ್ಗೆ ಅರ್ಥ ಆಗಬೇಕು.
ಅಂದರೆ ಪ್ರೊಡ್ಯೂಸರ್ಗೆ ಅರ್ಥ ಆಗ್ಬೇಕು. Exactly, correct.
Yes
Producer ಮತ್ತು ಡೈರೆಕ್ಟರ್ ಮಧ್ಯೆ ಆ ಸಂಬಂಧ ಇರಬೇಕು. Okay, producer should think like a director, director should think like a producer ಅಂತ ಮಾತಿದೆ.
yes yes correct correct,
ಅಂದರೆ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಕು ಡೈರೆಕ್ಟ್ರು, ಮತ್ತು ಕ್ರಿಯೇಟಿವ್ ಪ್ರೊಸೆಸ್ ಬಗ್ಗೆ, ಕಥೆ ಬಗ್ಗೆ ಪ್ರೊಡ್ಯೂಸರ್ ಯೋಚನೆ ಮಾಡಬೇಕು.
yes, ಎಕ್ಸಾಕ್ಟ್ಲಿ ಸರ್.
ಆವಾಗ ಅದು ಸರಿ ಆಗ್ತದೆ.
ಅದೇ ಅದು ಇನ್ನೊಂದು ನೀವು ಆಗಲೇ ಕೇಳಿದ್ರಲ್ಲ, ಯಾಕೆ ಫಿಲ್ಮ್ಗಳು ಹೀಗಾಗುತ್ತೆ ಅಂತ. ಅದಕ್ಕೆ ನಿಮ್ಮ ಇದರಲ್ಲೇ ಒಂದು ಆನ್ಸರ್ ಇತ್ತು, ಈ ಈಗೋ ಇಶ್ಯೂಸ್. ನಾನು ನೋಡಿದ ತುಂಬ ಫಿಲ್ಮ್ಗಳು ಹಾಳಾಗಿದ್ದು ಸರ್, ಆ ಟೀಮ್ಗಳ ಮಧ್ಯೆ ಇರುವಂಥ ego issues. It could be a producer director, director hero, hero producer, ಏನೋ ಒಂದು ಇಕ್ವೇಷನ್. ಯಾಕಂದರೆ ಒಂದು 300 ಜನ ವರ್ಕ್ ಮಾಡ್ತಾರೆ ಸರ್ ಒಂದು ಫಿಲ್ಮ್ಗೆ, and all 300 people have to be committed.
Correct correct.
ಅದು ಆಗಿಲ್ಲ ಅಂದಾಗೂ ಒಂದೊಂದು ಸಲ ಫಿಲ್ಮ್ಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಆಗಿದೆ ಅದು, ನಾನು ತುಂಬ ನೋಡಿದ್ದೀನಿ. ಯಾ, ಲಾಸ್ಟ್ 6 ಇಯರ್ಸಲ್ಲಿ ನಾನು ತುಂಬ ನೋಡಿದ್ದೀನಿ ಇದನ್ನೆಲ್ಲ. ಯಾ,
ಸೊ ನೀವು ಹೇಳ್ದಂಗೆ ನಾನು ಒಂದ್ಸಲ ಗುರುಪ್ರಸಾದ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತು ಹಿಂಗೆ ಯೋಚನೆ ಬಂದಾಗ, ಯಾವ ಸಿನಿಮಾ ಮೇಕಿಂಗಲ್ಲಿ, ಅಂದರೆ ಇನ್ನೊಂದು ಆ್ಯಂಗಲಿಂದ ನೋಡ್ತಾ ಇದ್ದೆ ನಿಮ್ಮ ಮಾತನ್ನೇ, ಯಾವ cinema making ಪ್ರೊಸೆಸ್ಸಲ್ಲಿ ಜಗಳನೇ ಆಗ್ತಾ ಇಲ್ಲ ಅಂದರೆ ಆ ಸಿನಿಮಾ ಗ್ಯಾರಂಟಿ ಫ್ಲಾಪ್ ಆಗುತ್ತೆ ಅಂತ ಹೇಳಿದ್ರು ಅವ್ರು ನನಗೆ. ಅರೆ ನನಗೆ ಅದು ಅಂದರೆ ಇನ್ನೊಂದು ಆ್ಯಂಗಲಿಂದ, ಅಂದರೆ ಈಗ ನಾನು, ನೀವು ನಿರ್ದೇಶಕರು, ನಾನು ಸಹ ನಿರ್ದೇಶಕ ಅಂತ ನೀನು ಹೇಳಿದ್ದೆಲ್ಲ ನಾನು ಒಪ್ಕೊಂಡ್ಬಿಟ್ರೆ, ಓಕೆ ನೀವೇನು ತಪ್ಪು ಮಾಡಿದ್ರು ನಾನು ಹೌದು ಸರ್ ಅಂತಂದ್ಬಿಟ್ರೆ ಆ ಡಿಸಾಸ್ಟ್ರೇ ಅದು.
ಹೌದು, ಹೌದು ಸರ್.
ಅಂದರೆ ಕ್ರಿಯೇಟಿವ್ ಡಿಫ್ರೆನ್ಸ್ಗಳು ಖಂಡಿತ ಬರಲೇಬೇಕು ಅಂತ ಅನ್ಸುತ್ತೆ ನನಗೆ, ಅಲ್ವಾ?
ಎಸ್,
ಆದರೆ ಅದು ಎಲ್ಲದಕ್ಕೂ ಎಲ್ಲಕ್ಕಿಂತ ಮುಖ್ಯ ಸಿನಿಮಾ ಅಂತ ಆಗಿರಬೇಕು. ಸೊ ಅವಾಗ ಪರ್ಸನಲ್ ಈಗೋ ಆಗಿರಬಾರ್ದು.
ಎಸ್, ಪರ್ಸನಲ್ ಈಗೋ ಆಗಿರಬಾರ್ದು. ಎಸ್,
ಸೊ ಸಿನಿಮಾ ತುಂಬ ಚೆನ್ನಾಗಿ ಬರ್ಬೇಕು ಸರ್. ಅದಕ್ಕೆ ನನಗೆ ನೀವು ಹೇಳೋ ತಪ್ಪು ಅನಿಸ್ತಾ ಇದೆ ಅಂತ ಹೇಳಿದರೆ ನೀವು ಕೂಡ ಅದನ್ನು you will take in a right way if you are mature enough.
ಹೌದು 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 ಸರ್, ಹೌದು,
ಇಲ್ಲಾಂದ್ರೆ ನೀವು ಅದನ್ನು ತಪ್ಪಾಗಿ ಭಾವಿಸೋ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಸಿನಿಮಾ ಎಲ್ಲಕ್ಕಿಂತ ದೊಡ್ಡದು ಅಂತ ನಿರ್ದೇಶಕನಿಗೂ ನಿರ್ಮಾಪಕನಿಗೂ ಮತ್ತು ಹೀರೋಗೂ ಅಥವಾ ಸಂಬಂಧಪಟ್ಟ ಎಲ್ಲರಿಗೂ ಅನಿಸಿದರೆ ಅವಾಗ ಅವ್ರು ಯಾರೇ ಒಳ್ಳೆಯ ಸಜೆಷನ್ ಕೊಟ್ಟರು ಕೂಡ ಅವ್ರು ತಗೊಳ್ಳೋ ಸಾಧ್ಯತೆ ಇರುತ್ತೆ.
ಅಬ್ಸಲ್ಯೂಟ್ಲಿ ಸರ್, ಅದು ವೆರಿ ಟ್ರೂ ನೀವು ಹೇಳಿದ್ದು.
ಭಾಳ ಚೆನ್ನಾಗಿ
ಆ ಒಂದು ಸ್ಟೇಟ್ಮೆಂಟ್ is very interesting. ಅದು ಜಗಳ ಆಗ್ತಿರಬೇಕು ಅಥವಾ ಡಿಫ್ರೆನ್ಸಸ್ ಇರಬೇಕು ಅಂತ.
ಡಿಫ್ರೆನ್ಸಸ್ ಬರಬೇಕು ಅನ್ನೋದು
ಈಗ ಡಿಫ್ರೆನ್ಸಸ್ ಆಗಲಿಲ್ಲ ಅಂತಂದರೆ ಅದು ಒನ್ ವೇ ಆಗಿಬಿಡುತ್ತೆ.
ಒನ್ ವೇ ಆಗ್ಬಿಡುತ್ತೆ.
The director ಒಂದು ಯೋಚನೆ ಮಾಡ್ತಿದ್ದಾನೆ ಅದೇ. ಈಗ ನನ್ನ ಟೀಮಲ್ಲೂ ನಾನು I give all the freedom to my ADs. ತುಂಬ ಬಂದು ನನಗೆ ಹೇಳ್ತಿರ್ತಾರೆ, ಸರ್ ಇದನ್ನು ಹಿಂಗೆ ಮಾಡ್ಬೋದಾ, ಇದನ್ನು ಹಿಂಗೆ ಮಾಡ್ಬೋದಾ ಅಂತ.
ಆಮೇಲೆ ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ವಿಚಾರ ನನಗನ್ಸಿರೋದು, ಜಗಳ ಎಲ್ಲಿ ಆಡಬೇಕು ಅಂತ ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ. ನೀವು ಜಗಳ ಸೆಟ್ಟಲ್ಲಿ ಆಡ್ತೀರಾ ಅಥವಾ ನೀವು ಟೇಬಲ್ ಮೇಲೆ ಆಡ್ತೀರಾ, ಟೇಬಲ್ ಹತ್ರ ಆಡ್ತೀರಾ ನೀವು ಬರೆಯುವಾಗ ಅನ್ನೋದು ಪ್ರಶ್ನೆ ಬರುತ್ತೆ. ನೀವು ಸಾಧ್ಯವಾದಷ್ಟು ಜಗಳನ ಬರೆಯೋ ಟೇಬಲ್ ಮೇಲೆ ಆಡಿ.
ಬರೀ ಟೇಬಲ್ ಮೇಲೆ ಆಡೋದು ಬೆಟರ್.
ನೀವು ಅಲ್ಲಿ ಸೆಟ್ಟಲ್ಲಿ ಆಡೋದಕ್ಕಿಂತ ಅದು ಯಾವಾಗ ಸಾಧ್ಯ ಅಂದರೆ ಡೈರೆಕ್ಟ್ರಿ ಎಲ್ಲವನ್ನೂ ಅದನ್ನು ಹೇಳಿದಾಗ, ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಿದಾಗ, ಎಲ್ಲರನ್ನೂ ಸೇಮ್ ಪೇಜಿಗೆ ಕರ್ಕೊಂಡು ಬಂದಾಗ ಆಗುತ್ತೆ.
ಹೌದು
ಅವಾಗ ಇಲ್ಲ ಸರ್ ಇದು ನೋಡಿ ಇದು ಅಷ್ಟು ಸರಿ ಅನ್ನಿಸ್ತಾ ಇಲ್ಲ ಅಂತಂದಾಗ ಅಲ್ಲಿ ಏನಾದರೂ ಮಾತಾಡ್ಬೋದು, ಅದು ಜಗಳ ಆಡ್ಬೋದು, ಅಥವಾ ಒಂದಿನ ಅದನ್ನು ಪೋಸ್ಟ್ಪೋನ್ ಮಾಡ್ಬೋದು.
ಹೌದು,
ಅವಾಗ ಏನೂ ಖರ್ಚಾಗಲ್ಲ, ಒಂದು ಕಾಫಿ ಅಷ್ಟೇ ಖರ್ಚಾಗುತ್ತೆ.
ಎಕ್ಸಾಕ್ಟ್ಲಿ,
ಬಟ್ ಅಲ್ಲಿ ನೀವು ಜಗಳ ಆಡ್ಬಿಟ್ರೆ ಅಲ್ಲಿ ಪ್ರತಿ ಕ್ಷಣ 1 ಲಕ್ಷ, ಒಂದು 50,000, 20,000, 30,000 ಖರ್ಚಾಗ್ತಾ ಇರುತ್ತೆ.
ಹೌದು ಹೌದು ಸರ್, ಹೌದು. ಇದೇ ನೋಡಿ ಸರ್, ಇದರಲ್ಲಿ ಇಲ್ಲಿನೇ ನಿಮ್ಗೆ ಯೂಸಿಗೆ ಬರೋದು ಪ್ರೊಸೆಸಸ್ ಅಂತ ನಾನೇನು ಹೇಳ್ತಾ ಇದ್ದೆ. ಒಂದಷ್ಟು ನಾವು ಪ್ರೊಸೆಸಸ್ ಮಾಡೋದ್ರಿಂದ ಇದೆಲ್ಲ ಈಗ ನಾವು ಅಂದ್ಕೊಳ್ಳಿ, ಒಂದು ವರ್ಕ್ಶಾಪ್ ಮಾಡಿದ್ವಿ ಅಂದ್ಕೊಳ್ಳಿ, ಅಥವಾ ಸ್ಟೋರಿಂಗ್ ಬೋರ್ಡಿಂಗ್ ಮಾಡಿದ್ವಿ ಅಂದ್ಕೊಳ್ಳಿ, ಇವೆಲ್ಲ ಪ್ರಶ್ನೆಗಳನ್ನು ಟೇಬಲ್ ಮೇಲೇ ಆನ್ಸರ್ ಮಾಡ್ಬೋದು.
ಕರೆಕ್ಟ್
ಈಗ ವರ್ಕ್ಶಾಪ್ ಮಾಡಿದಾಗ ಹೀರೋ ಕೇಳ್ಬೋದು, ಯಾಕ್ರಿ ಹಿಂಗೆ ಬರ್ದಿದ್ದೀರಾ ಸೀನು ಅಂತ. ಆವಾಗ ಅದನ್ನು ಡಿಬೇಟ್ ಮಾಡ್ಬೋದು. ಈಗ ಆ್ಯಕ್ಟರ್ ಬಂದು ಸೆಟ್ ಮೇಲೆ ಕೇಳಿದಾಗ ಟೈಮ್ ರನ್ನಿಂಗಲ್ಲಿ so every 1 hour will cost you approximately 15,000-20,000 rupees.
correct, ಹೌದು ಹೌದು
Okay, so 1 hour is 20,000 rupees.
ಹೌದು.
ಅಥವಾ 1 ಅವರಲ್ಲಿ ಶೂಟಿಂಗ್ ನಿಂತರೆ ಏನೋ ಒಂದು ಇದಾಗಿ ಅದು ಪ್ರೊಡ್ಯೂಸರ್ಗೆ 20,000 ರುಪೀಸ್ ಲಾಸ್.
20,000 ಆಗ್ಬೋದು, 2 lakhs ಆಗ್ಬೋದು, ಡಿಪೆಂಡ್.
ಅದು ಡಿಪೆಂಡ್ಸ್, ನಾನು ಮಿನಿಮಮ್ ಹೇಳ್ತಾ ಇದ್ದೀನಿ, ಒಂದು ಚಿಕ್ಕ ಪ್ರಾಜೆಕ್ಟದ್ದು ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಹೀಗಾಗಿ ಎಸ್ ಸರ್, ಪೇಪರ್ ಮೇಲೆ ಈ ಡಿಬೇಟ್ ಆಗಬೇಕು, ಡಿಸ್ಕಷನ್ಸ್ ಆಗಬೇಕು, ಪ್ರೀ ಪ್ರೊಡಕ್ಷನ್ ತುಂಬ ಡಿಟೇಲಾಗಿ ಆಗಬೇಕು. ಇವನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಆ ಸ್ಟೇಜ್ ಮೇಲೆ ಪ್ರಾಬ್ಲಮ್ಸ್.
ಒಂದು ಮಾತಿದೆ ನಿಮಗೆ ಗೊತ್ತಿರುತ್ತೆ, ಸಿನಿಮಾ ಆಗೋದು ಎರಡು ಟೇಬಲ್ಗಳಲ್ಲಿ, ಒಂದು ರೈಟಿಂಗ್ ಟೇಬಲ್, ಇನ್ನೊಂದು ಎಡಿಟಿಂಗ್ ಟೇಬಲ್ ಅಂತ ಹೇಳ್ತಾರೆ.
ಹೌದು
ಸೊ ಹಿಂಗಾಗಿ ನಮ್ಮ ಕಂಟ್ರೋಲಲ್ಲಿ ಕಂಪ್ಲೀಟ್ ಆಗಿರುವಂಥದ್ದು ರೈಟಿಂಗ್ ಟೇಬಲ್, ಯಾಕಂದರೆ ಅಲ್ಲಿ ಏನೂ ಖರ್ಚಿಲ್ಲ. ಓಕೆ, ಅಲ್ಲಿ ನೀವೇನು ಬೇಕಾದರೂ ಮಾಡ್ಬೋದು, ಎಷ್ಟು ಬೇಕಾ ಪೇಪರ್ಗಳನ್ನ ಹರಿದು ಬಿಸಾಕ್ಬೋದು, ಪೋಸ್ಟ್ಪೋನ್ಗಳನ್ನ ಮಾಡ್ಬೋದು, ಮೀಟಿಂಗ್ ಏನು ಬೇಕಾದ್ರೂ ಮಾಡ್ಬೋದು.
ಹೌದು,
ಅದು ತುಂಬ ಇಂಪಾರ್ಟೆಂಟು. ಸೊ ನನಗೆ ಏನಂದರೆ ಗುರುಪ್ರಸಾದ್ ಅವರು ಹೇಳಿರೋದು ಇನ್ನೊಂದು ಮಾತು ನೆನಪು ಬರ್ತಾ ಇದೆ. ಅವರು ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ, ಒಂದು ಇನ್ಸಿಡೆಂಟ್ ಬರೆದಿದ್ದಾರೆ, ಅದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಂತ ಹೇಳ್ತಾರೆ ಅವರು, ಗೊತ್ತಿಲ್ಲ ನನಗೆ, ಅವ್ರು ಏನು ಬೇಕಾದ್ರೂ ಬರಿಬೋದು ಹಾಗೆ. ಅಂದರೆ ಒಬ್ಬ ನಿರ್ದೇಶಕನ ಹತ್ರ ಹೋಗಿ ಒಬ್ಬ ಆಡಿಯನ್ಸ್ ಕೇಳ್ತಾನೆ, ಸರ್ ನಿಮ್ಮ ಲಾಸ್ಟ್ ಸಿನಿಮಾ ನಾನು ನೋಡಿದೆ, ಭಾಳ ಕೆಟ್ಟದಾಗಿ ಮಾಡಿದ್ರಿ ಸರ್ ನೀವು, ನಂಗೆ ದುಡ್ಡು ವಾಪಸ್ ಕೊಡಿ ಅಂತ. ಅವನು ಬ್ಯಾಫಲ್ಡ್, ಅವನು ಡೈರೆಕ್ಟ್ರು, ಏ ಏನಪ್ಪ ನೀನು ಹಿಂಗೆಲ್ಲ ಕೇಳ್ದೆ. ಹೌದು ಸರ್, ನನಗೆ ನೀವು ಮೋಸ ಮಾಡ್ದಂಗೆ ಅನ್ಯಾಯ ಆಗಿದೆ ನನಗೆ, ನಾನು ಸಿನಿಮಾ ನೋಡಿದೆ, ಆಮೇಲೆ <clears throat> ನಂದು 2-3 ತಾಸು ನಂಗೆ ವೇಸ್ಟ್ ಆಯಿತು, ವಾಪಸ್ ಕೊಡಿ ಅಂತ.
ಅನ್ಯಾಯ ಆಗಿದೆ ನನಗೆ.
ಅದು ಮಧ್ಯೆ ಆರ್ಗ್ಯುಮೆಂಟ್ ನಡೆಯುತ್ತೆ.
ಓಕೆ,
ಅಂದರೆ <clears throat> ಒಂದು ಪ್ರಾಡಕ್ಟನ್ನು ನೀವು ತೊಗೋತೀರಾ, ಫಾರ್ ಎಕ್ಸಾಂಪಲ್ ಈಗ ಆ್ಯಪಲ್ ಫೋನ್ ತೊಗೊಂಡ್ರೆ ಅಂದ್ಕೊಳ್ಳಿ, ಅಥವಾ ನೀವು ಒಂದು ಪಾತ್ರೆ ತೊಗೊಂಡ್ರೆ, ಪ್ರೆಸ್ಟೀಜ್ ಕುಕ್ಕರ್ ತೊಗೊಂಡ್ರು ಕೂಡ ನೀವೇನಾದರೂ ಅದರಲ್ಲಿ ಫಾಲ್ಟ್ ಬಂದರೆ ನೀವು ಅದನ್ನು ವಾರಂಟಿ ಇದೆ, ಗ್ಯಾರಂಟಿ ಇದೆ, ಚೇಂಜ್ ಮಾಡ್ಬೋದು, ರಿಪ್ಲೇಸ್ ಮಾಡ್ಬೋದು. ಓಕೆ, ಅದು ಕೂಡ ನೀವು ಆ ಪ್ರಾಡಕ್ಟ್ ತೊಗೊಂಡ್ಮೇಲೆ ದುಡ್ಡು ಕೊಡ್ತೀರಾ.
ಹೌದು.
ಇಲ್ಲಿ ಹಂಗಿಲ್ಲ, ನೀವು ಫಸ್ಟ್ ದುಡ್ಡು ಕೊಟ್ಟು ಆಮೇಲೆ ನೀವು ಕಮಿಟ್ ಆಗಿಬಿಟ್ಟಿದ್ರೆ ನೀವು ಸಿನಿಮಾ ನೋಡ್ತೀರಾ, ಆಮೇಲೆ ಅದು ವಾಪಸ್ ಬರುವಂಥ ನಿಮ್ಗೆ ಎಂಥ ಸಿನಿಮಾ ಇದ್ರೂ ನೀವು ನೋಡಲೇಬೇಕು. ಸೊ ಇದ್ರ ಬಗ್ಗೆ.
ಸರ್, ಇಲ್ಲಿ ಒಂದು ವಿಷಯ, it's very emotional thing. Cinema is a very emotional thing for the people also. ಈಗ ನೀವು ಹೇಳ್ದಂಗೆ ಒಂದು ಇದರಿಂದ ಒಂದು ನನಗೆ ಪಾಯಿಂಟ್ ನೆನಪು ಬರ್ತಾ ಇದೆ. ಈಗ ನಾವು ಒಂದು ಬೇರೆ ವಸ್ತು ತೊಗೊಂಡಾಗ, 200 ರೂಪಾಯಿದು ವಸ್ತು ತೊಗೊಂಡಾಗ ಅದು ಚೆನ್ನಾಗಿಲ್ದಾಗ ನಾವು ಬಿಸಾಕ್ಬಿಡ್ತೀವಿ, ಅನಿಸುತ್ತೆ 200 ರೂಪಾಯಿ ಹಾಳಾಯಿತು ಅಂತ. ಇಲ್ಲಿ ಒಂದೊಂದು ಸಲ ಆಡಿಯನ್ಸ್ಗೆ ಇಷ್ಟೊಂದು ಚೀಟೆಡ್ ಅನಿಸುತ್ತಲ್ಲ ಸರ್, ಇಷ್ಟೊಂದು ಮೋಸ ಆಯಿತು ನನಗಂತ ಅನಿಸುತ್ತಲ್ಲ, because 2 to 3 hours they go through that emotional turmoil.
ಕರೆಕ್ಟ್, S S ಹ್ಞೂ
ಆ ಎಮೋಷ್ನಲ್ ಟರ್ಮಾಯಿಲ್ ಅವ್ರು ಮರೆಯಲ್ಲ.
ಹ್ಞೂ
ಅವ್ರು 200 ರೂಪಾಯಿ ಮರಿಬೋದು, 200 ರೂಪಾಯಿ ಅವ್ರು ಅನ್ಬೋದು ಹೋಗಿದೆ ಅಂತ.
ಹೌದು ಹೌದು.
ಸೊ ಇದು ಡೈರೆಕ್ಟರ್ ಜಾಬ್ ಅಥವಾ film makers job becomes very responsible. ನೀವು ಆ ರೀತಿ ಎಕ್ಸ್ಪೀರಿಯನ್ಸಸ್ ಕೊಡಬಾರ್ದು ಆಡಿಯನ್ಸ್ಗೆ ಅಂತ. ಆ ರೀತಿ ಒಂದಷ್ಟು ಎಕ್ಸ್ಪೀರಿಯನ್ಸಸ್ ನೀವು ಕೊಟ್ಟಾಗ ಜನ ನಿಮ್ಮನ್ನ ಕ್ಷಮಿಸಲ್ಲ. ಸೊ ಈ ರೀತಿ ಒಂದು ಡಿಫೈನ್ ಮಾಡ್ಬೋದು ಅದನ್ನು. It is not more than ₹200 that ಏನೋ turmoil, yeah, emotional turmoil which is no value to that.
It's emotional ಅತ್ಯಾಚಾರ. S S, ಖಂಡಿತ ನಾವು ಹೇಳ್ದಂಗೆ.
Yeah.
ಯಾಕೆಂದರೆ ಒಂದು ಆ ಎಮೋಷ್ನಲ್ ಅತ್ಯಾಚಾರ ಅಥವಾ ಟರ್ಮಾಯಿಲ್ ಹೆಂಗಿರುತ್ತೆ ಅಂತಂದರೆ, ನೀವೊಂದು ಇನ್ನು 2-3 ವರ್ಷ ಸಿನಿಮಾ ನೋಡ್ಬಾರ್ದು ಅನ್ನೋ ಥರ ಆಗ್ಬಿಡುತ್ತೆ. ಅಂದರೆ ಇಂಡಸ್ಟ್ರಿಗೆ ಎಫೆಕ್ಟ್ ಮಾಡುತ್ತೆ ಅದು.
ಹೌದು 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 ಹೌದು,
ಏ ಬೇಡಪ್ಪ, ಆ ಒಂದು ಏಟು ಬಿದ್ದುಬಿಟ್ಟಿದೆ ನನಗೆ, ರಿಸ್ಕ್ ಅನ್ನೋ ಥರ ಆಗ್ಬಿಡುತ್ತೆ. ಓಕೆ, ಸಿನಿಮಾಗಳು ನೋಡೋದು. ಎರಡನೇದು ಅದೊಂದು, ಅದಕ್ಕೆ ಭಾವ ಮಾಲಿನ್ಯ ಅಂತ ಒಂದು ಒಳ್ಳೆ ವರ್ಡ್ ಇದೆ ಕನ್ನಡದಲ್ಲಿ. ಅಂದರೆ you feel disturbed ನೀವು ಕೆಟ್ಟ ಸಿನಿಮಾ, ಯಾಕಂದರೆ ಮನೇಲಿದ್ದಾಗ ನೀವು ಚೇಂಜ್ ಮಾಡಿ ನಿಲ್ಲಿಸೋಬೋದು.
ವೆರಿ ಡಿಸ್ಟರ್ಬ್. ಹೌದು ಹೌದು, you are locked ಅಲ್ಲಿ ಸರ್, you are locked.
theatre ನೀವು ಲಾಕ್ಡ್, ನೀವು ಅಂದರೆ ಯೂಶ್ವಲಿ ಥಿಯೇಟ್ರಿಗೆ ಹೋದ್ರೆ ವಾಪಸ್ ಬರಲ್ಲ, ಹೆಂಗಿದ್ರು ಸಿನಿಮಾ ನೋಡ್ತಾರೆ, ಸಿನಿಮಾ ಮುಗಿಸ್ ಬರ್ತೀವಿ.
ಮುಗಿಸ್ ಬರ್ತೀವಿ.
ಸೊ ಅದು ಅಷ್ಟು ಕೆಟ್ಟ ಸಿನಿಮಾ ಇದ್ದರೆ it's really ಏನೋ, ನನಗೆ ಒಂದು ಸಲ ಪರ್ಸ್ನಲ್ ಆಗಿ ಹೇಳ್ತೀನಿ, ನಾನು ಒಂದು ಸಿನಿಮಾ ನೋಡೋಕ್ಕೋಗಿದ್ದೆ, ನನ್ನ ವೈಫ್ದು ಫೇವ್ರೆಟ್ ಸಿನಿಮಾ ಅದು, ಅದೊಂದು ಸ್ಟಾರ್ ಸಿನಿಮಾ. ಈಗ ಸ್ಟಾರ್ ಯಾರಂತ ಹೇಳೋದು ಬೇಡ. ಎಷ್ಟು ಕೆಟ್ಟದಾಗಿತ್ತು ಅಂತಂದರೆ, ಇದು ಆಲ್ರೆಡಿ ಆಗಿ ಒಂದು 10 ವರ್ಷ ಆಯ್ತು ಅನ್ಸುತ್ತೆ, 10 ವರ್ಷನೂ ಜಾಸ್ತಿನೇ ಆಗಿರ್ಬೇಕು. I felt like ನನಗೆ ವಾಂತಿ ಬಂದಂಗಾಯ್ತು ಲಿಟ್ರಲಿ. ಅಂದರೆ ಅಷ್ಟು ಡಿಸ್ಗಸ್ಟಿಂಗು. ಅಂದರೆ ಅದು, ಅಂದರೆ ಇನ್ the sense ಅದು ಏನು ಕೆಟ್ಟದಾಗಿ, ಅಂದರೆ ಅದರಲ್ಲಿ ಏನು ಆ ಥರ ಇದು ಅಲ್ಲ, ಏನು ಹೇಳಿ, ಅದರಲ್ಲೇನೋ ಸೆಕ್ಸ್ ಇತ್ತು ಅಥವಾ ವಾಯ್ಲೆನ್ಸ್ ಇತ್ತು, ಆ ಥರ ಅಲ್ಲ ಅದು, ಅದೆಲ್ಲ ಇತ್ತು ಅದರಲ್ಲಿ.
ಹ್ಞೂ ಹ್ಞೂ ಆ ಥರ ಅಲ್ಲ
ಬಟ್ ಅದರಿಂದ ಅಲ್ಲ, ಆ ಟೋಟಲ್ ಪ್ರೊಸೆಸ್ಸೇ ಎಷ್ಟು ಡಿಸ್ಗಸ್ಟಿಂಗ್ ಇತ್ತು ಅಂತಂದ್ರೆ ಆ ಸಿನಿಮಾದ್ದು.
ಪ್ರೊಸೆಸ್.
ಅಂದರೆ ಬಟ್ ಆ ಸಿನಿಮಾ ಓಡ್ತು ಒಂದು ಸ್ವಲ್ಪ, ಅದು ಓಡ್ತು ಅಥವಾ ಓಡ್ತು ಅಂತ ಹೇಳಿದ್ರೆ ಗೊತ್ತಿಲ್ಲ ನನಗೆ.
ಓಕೆ,
ಅಂದರೆ ಸೊ ಭಾಳ ಕಷ್ಟ ಇದೆ ಸರ್.
ಹೌದು ಹೌದು ಸರ್,
ಅಂದರೆ ನಾನು ಪ್ರೇಕ್ಷಕನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಅದೇ ಸರ್, ಈಗ ಅದೇ ಒಂದು ಈಗ ತುಂಬ ರಿಕವರಿ ಆಗ್ತಿಲ್ಲ ತುಂಬ ಫಿಲ್ಮ್ಗಳು.
ಹೌದು ಹೌದು
ಬಹುಶಃ ಇದೇ ಕಾರಣ ಇದೆ ಸರ್, ತುಂಬ ಫಿಲ್ಮ್ಗಳನ್ನು ಆಡಿಯನ್ಸು ಅಕ್ಸೆಪ್ಟ್ ಮಾಡ್ತಿಲ್ಲ. ಮತ್ತು ಇವತ್ತು ಡಿಸಿಷನ್ ಮೇಕರ್ಸು OTTಯಲ್ಲಿ ಎಲ್ಲ ಏನು ಕೂತಿದಾರಲ್ಲ, ಅವ್ರಿಗೂ ಒಂದು ಬೇಸಿಕ್ ಐಡಿಯಾ ಇರುತ್ತೆ ಏನು ನಡೀತಾ ಇದೆ ಮಾರ್ಕೆಟಲ್ಲಿ ಅಂತ. ಸೊ ನಾನು ಎಲ್ಲ ಅವ್ರು ಮಾಡ್ತಾ ಇರೋದು ಕರೆಕ್ಟ್ ಅಂತ ಹೇಳ್ತಿಲ್ಲ, ಬಟ್ ಒಂದಷ್ಟು ವಿಷಯಗಳು ಅವ್ರಿಗೆ ಐಡಿಯಾ ಇರುತ್ತೆ ಏನು ನಡೀತಾ ಇದೆ ಅಂತ.
So that comes to the you know we comes to a very important point. ಅಂದರೆ ಕನ್ನಡ ಸಿನಿಮಾಗಳನ್ನ OTTನಲ್ಲಿ ತಗೋತಾ ಇಲ್ಲ.